ಸ್ನೇಹ ಅಂದ್ರೇನೆ ಹಾಗೆ, ನಮ್ಮ ನೋವಿಗೆ ಮದ್ದಾಗುತ್ತೆ, ಕಂಬನಿ ಒರೆಸೋ ಕೈ ಆಗುತ್ತೆ, ಸೋತಾಗ ಜೊತೆ ನಿಲ್ಲುವ ಹೆಗಲೂ ಆಗುತ್ತೆ, ಗೆದ್ದಾಗ ಸಂಭ್ರಮಿಸುವ ಜತೆಗಾರ ಕೂಡ ಆಗುತ್ತೆ. ಇಷ್ಟಳ ಬದುಕಲ್ಲಿ ಸ್ನೇಹ ಅಂದ್ರೆ ಬರೀ ಗೆಳೆತನ ಅಷ್ಟೇ ಅಲ್ಲ, ವ್ಯಕ್ತಿಯಾಗಿ ವ್ಯಕ್ತಿತ್ವವಾಗಿ ಅವಳ ನೋವು ನಲಿವಿಗೆ ಜೊತೆಯಾಗುವವಳು ಅವಳ ಬಾಲ್ಯ ಸ್ನೇಹಿತೆ ಸ್ನೇಹ. ಬನ್ನಿ ಕತೆ ಓದೋಣ. ಅಭಿಷ್ಟ. ನಾನು ನಿಮ್ಮ ಪ್ರಭವಿ. ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸುವುದು ಎಂದು ಫೋನ್ ರಿಂಗ್ ಆಗುತ್ತಿದ್ದಂತೆ ರಿಸೀವ್ ಮಾಡಿ ಕಿವಿಗಿಟ್ಟಳು ಇಷ್ಟ, ಯಾರು ಎಂದು ನೋಡದೆ. ಹಲೋ, ಯಾಕೆ ಸ್ನೇಹ ಬೆಳಿಗ್ಗೆ ಬೆಳಗ್ಗೆನೆ ಫೋನ್ ಮಾಡಿ ಎಬ್ಬಿಸ್ತಿದೀಯಾ? ನಂಗಿನ್ನೂ ನಿದ್ದೆ ಬರ್ತಿದೆ ಕಣೆ, ನಾನು ಮಲಗ್ಬೇಕು, ಆಮೇಲೆ ಕಾಲ್ ಮಾಡು ಆಯ್ತಾ ಎಂದು ಒಂದೇ ಉಸಿರಿಗೆ ಮಾತಾಡುತ್ತಿದ್ದ ಇಷ್ಟಾಳನ್ನು ತಡೆದಳು ಸ್ನೇಹ. ಲೇ ಲೇ ಸ್ಟಾಪ್, ನಿಲ್ಸೆ ನಿನ್ನಜ್ಜಿ, ಬೆಳಗ್ಗೆ ಅಂತೆ ಬೆಳಗ್ಗೆ, ಟೈಮು ಎಷ್ಟಾಗಿದೆ ಗೊತ್ತಾ? 8 ಗಂಟೆ. ಏನು ಕಾಲೇಜ್ಗೆ ಬರೋ ಐಡಿಯಾ ಇದೆಯೋ ಇಲ್ವೋ ತಮ್ದು? ನಾನು ರೆಡಿಯಾಗಿ ಇಲ್ಲಿ ಕಾಯ್ತಾ ನಿಂತಿದ್ದೀನಿ, ಇವಳು ಡೋರ್ ಲಾಕ್ ಮಾಡ್ಕೊಂಡು ಆರಾಮಾಗಿ ಮಲಗಿದಾಳೆ, ತೆಗಿಯ ಬಾಗ್ಲನ್ನ. ಇಷ್ಟ, ಅಯ್ಯೋ ಆಗ್ಲೇ 8 ಗಂಟೆ ಆಗೋಯ್ತಾ? ಅಯ್ಯೋ ದೇವ್ರೆ, ಯಾಕಿಷ್ಟೊತ್ತು ಮಲಗ್ಬಿಟ್ಟೆ ನಾನು ಎಂದುಕೊಂಡವಳಿಗೆ ನಿನ್ನೆಯ ಘಟನೆ ನೆನಪಾಗಿ ಕಣ್ಣಂಚಲ್ಲಿ ನೀರು ತುಂಬಿತು. ಲೇ ತೆಗೆಯ ಬಾಗ್ಲು, ನೀನು ಬರಲ್ಲ ಅಂದ್ರೆ ನಾನೊಬ್ಳೇ ಹೋಗ್ತೀನಿ, ಬಾಯ್ ಎಂದು ಹೇಳುತ್ತಿದ್ದ ಸ್ನೇಹಳ ಮಾತಿಗೆ ವಾಸ್ತವಕ್ಕೆ ಬಂದ ಇಷ್ಟ ದಡಬಡನೆ ಹಾಸಿಗೆಯಿಂದೆದ್ದು ಹೋಗಿ ಬಾಗಿಲು ತೆಗೆದಳು. ಲೇ ಲೇ ಸ್ನೇಹ, 10 ನಿಮಿಷ ಕಣೆ, ಬಂದ್ಬಿಡ್ತೀನಿ, ಪ್ಲೀಸ್ ಪ್ಲೀಸ್, ನೀನ್ ನನ್ ಮುದ್ದು ಅಲ್ವಾ, ಇರೇ. ಸರಿ ಸರಿ ಹೋಗೋಗು, ಸಾಕು ಪೂಸು ಹಿಡಿದಿದ್ದು, ಹೋಗಿ ರೆಡಿ ಆಗು ಹೋಗು, ಕೂತಿರ್ತೀನಿ. ನನ್ ಮುದ್ದು ನೀನು, ಕೂತಿರೋ ಬಂದ್ಬಿಡ್ತೀನಿ ಅಂತ ಸ್ನೇಹಳ ಕೆನ್ನೆ ಹಿಂಡಿ ಸ್ನಾನಕ್ಕೆ ಓಡಿದಳು ಇಷ್ಟ. ನಂಗೆ ಗೊತ್ತು ಕಣೆ ಇಷ್ಟ, ನೀನು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಅಂತ. ನಿನ್ನ ಪಿಲ್ಲೋನೆ ಹೇಳ್ತಿದೆ ನೀನು ಎಷ್ಟು ಅತ್ತಿದೀಯಾ ಅಂತ. ಯಾಕಿಷ್ಟು ನೋವು ತಿಂತಿದೀಯಾ? ನನ್ಗೆ ಗೊತ್ತು ನಿನ್ನ ಅಮ್ಮನ ಸಾವು ನಿನಗೆ ಮರೆಯಲಾರದ ನೋವು ಮಾಡಿದೆ ಅಂತ. ಆದ್ರೆ ಎಷ್ಟು ದಿನ ಅಂತ ಅದನ್ನೇ ನೆನೆಸ್ಕೊಂಡ್ ಕೊರಗ್ತೀಯಾ? ರಾಧಾ ಆಂಟಿನೂ ಏನು ಕೆಟ್ಟವರಲ್ಲ, ಪಾಪ ಅವರಿಗೂ ಮಕ್ಕಳಿಲ್ಲ, ಅವರು ನಿನ್ ಪ್ರೀತಿಗೋಸ್ಕರ ಹಂಬಲಿಸ್ತಿದ್ದಾರೆ ಕಣೆ. ಇದೆಲ್ಲ ನಿಂಗೆ ಯಾವತ್ತು ಅರ್ಥ ಆಗುತ್ತೋ ಏನೋ. ಎಲ್ಲ ವಿಷಯದಲ್ಲೂ ಸಾಫ್ಟ್ ಆಗಿರೋ ನೀನು ರಾಧಾ ಆಂಟಿ ವಿಷಯ ಅಂತ ಬಂದ ತಕ್ಷಣ ಹಾರ್ಡ್ ಆಗೋಗ್ತೀಯ. ಪಾಪ ನಡೆದಿದ್ರಲ್ಲಿ ಅವರದ್ದೇನು ತಪ್ಪಿದೆ ಅಲ್ವಾ ಎಂದು ಮನಸ್ಸಿನಲ್ಲೇ ಯೋಚಿಸುತ್ತಿದ್ದಳು ಸ್ನೇಹ. ಸ್ನೇಹ ಎಂದು ಕಿವಿಯ ಬಳಿ ಜೋರಾಗಿ ಕಿರುಚಿದಳು ಇಷ್ಟ. ಅಮ್ಮ, ನನ್ ಕಿವಿ ಹೋಯ್ತು, ಯಾಕೆ ಗೂಬೆ ಅಷ್ಟು ಜೋರಾಗಿ ಕೂಗಿದೆ? ಮತ್ತೆ ಇನ್ನೇನೆ, ಅಷ್ಟೊತ್ತಿನಿಂದ ಸ್ನೇಹ ಸ್ನೇಹ ಅಂತ ಕರಿತಾನೆ ಇದ್ದೀನಿ, ಈ ಲೋಕದ ಪರಿವೇ ಇಲ್ಲದ ತರ ಯೋಚನೆ ಮಾಡ್ತಾ ಕೂತಿದೀಯಾ? ಯಾರ ಬಗ್ಗೆ ಯೋಚನೆ ಮಾಡ್ತಿದ್ದೆ, ವಿವೇಕ್ ಬಗ್ಗೆನಾ ಎಂದು ಸ್ನೇಹಳ ಕಿವಿಯ ಬಳಿ ಬಾಗಿ ಮೆಲ್ಲನೆ ಹೇಳ್ತಾಳೆ. ಕೋತಿ, ನಿಂಗೆ ಎಷ್ಟು ಸಲ ಹೇಳಿದೀನಿ ಅವನ ಹೆಸರು ಹೇಳ್ಬೇಡ, ಅವನು ಬೆಸ್ಟ್ ಫ್ರೆಂಡ್ ಅಷ್ಟೇ ಅಂತ, ಮತ್ತೆ ಅದನ್ನೇ ಹೇಳ್ತೀಯ ನೀನು ಅಂತ ಕಿವಿ ಹಿಂಡ್ತಾಳೆ. ಅಮ್ಮ ಬಿಡೆ, ಕಿವಿ ನೋಗ್ತಿದೆ, ನೀನು ಇಲ್ಲ ಅಂದ ತಕ್ಷಣ ಸತ್ಯ ಸುಳ್ಳಾಗಲ್ಲ ತಿಳ್ಕೊ. ನಂಗೆ ಅವನ ಮೇಲೆ ಆ ತರ ಯಾವ ಭಾವನೆನೂ ಇಲ್ಲ ಕಣೆ. ಆದ್ರೆ ಅವನಿಗಿದೆಯಲ್ಲ. ಅದೊಂದು ಗೂಬೆ, ಪ್ರೀತಿಗೂ ಸ್ನೇಹಕ್ಕೂ ಅರ್ಥ ಗೊತ್ತಿಲ್ಲ ಕಪಿತಂದು. ಸರಿ ಸರಿ, ನಿನ್ನ ಗೂಬೆ ಪಾರಾಯಣ ನಿಧಾನಕ್ಕೆ ನಡೆಸುವಂತೆ ನಡಿ, ಕಾಲೇಜ್ಗೆ ಟೈಮ್ ಆಯ್ತು ಎಂದು ಇಷ್ಟ ಜೂಟ್ ಹೇಳಿದಳು. ಅಯ್ಯೋ ನಿನ್ನ, ನೀನೇ ವಿಷಯ ತೆಗೆದು ನಂಗೆ ಹೇಳ್ತೀಯ, ತಡಿ ನಿಂಗ್ ಮಾಡ್ತೀನಿ ಎಂದು ಇಷ್ಟಳ ಹಿಂದೆ ಓಡಿದಳು ಸ್ನೇಹ. ಇಬ್ಬರು ಓಡಿ ಬಂದು ಡೈನಿಂಗ್ ಟೇಬಲ್ ಬಳಿ ಕುಳಿತರು. ಚೆನ್ನಮ್ಮ ಡಾರ್ಲಿಂಗ್, ಏನ್ ಮಾಡಿದೆ ಇವತ್ತು ತಿಂಡಿ? ಬೇಗ ಕೊಡಿ, ಹೊಟ್ಟೆ ತಾಳ ಹಾಕ್ತಿದೆ ಎಂದಳು ಇಷ್ಟ. ಬಂದೆ ಬಂದೆ, ನಿನ್ನೆ ರಾತ್ರಿನೂ ತಿನ್ನದೆ ಮಲಗಿದೀಯಾ, ಇನ್ನೇನಾಗುತ್ತೆ ಹೊಟ್ಟೆ ಹಸಿದೆ, ಬಾಕಂದ ತಿನ್ನು ಎಂದು ಇಬ್ಬರಿಗೂ ತಿಂಡಿ ಕೊಟ್ಟರು ಚೆನ್ನಮ್ಮ. ವಾವ್ ಡಾರ್ಲಿಂಗ್, ಇವತ್ ನನ್ ಫೇವ್ರೆಟ್ ಪಲಾವ್ ಮಾಡಿದೀಯಾ, thank you, love you darling ಎಂದು ತಿನ್ನಲು ಶುರು ಮಾಡುತ್ತಾಳೆ. ಜಲಜಮ್ಮನವರು ದೇವರ ಪೂಜೆ ಮುಗಿಸಿ ತಿಂಡಿ ತಿನ್ನುತ್ತಿದ್ದ ಮೊಮ್ಮಗಳ ಬಳಿ ಬಂದು ಅವಳ ತಲೆ ಸವರುತ್ತಾರೆ. ಇಷ್ಟ ಯಾರೆಂದು ನೋಡದೆ ಕೂಡ, ಡಾರ್ಲಿಂಗ್ ನಂಗೆ ಟೈಮ್ ಆಯ್ತು, ಸಾಕು, ಇದನ್ನೇ ಬಾಕ್ಸ್ಗೆ ಹಾಕಿ ಕೊಟ್ಬಿಡು, ಕಾಲೇಜಿನಲ್ಲಿ ತಿನ್ಕೋತೀವಿ. ಬಾರೆ ಸ್ನೇಹ, ತಿಂದಿತ್ತು ಸಾಕು, ಅಲ್ಲೇ ತಿನ್ನೋಣ ಎಂದು ಎದ್ದು ಹೋಗಿ ಕೈ ತೊಳೆದು ಬಿಡ್ತಾಳೆ. ಲೇ ಲೇ ಪಾಪಿ, ನೀನು ತಿನ್ನಲಿಲ್ಲ ಅಂತ ನಂಗೂ ತಿನ್ನಕ್ಕೆ ಬಿಡಲಿಲ್ವಲ್ಲೇ, ಬಾರೆ ಸ್ನೇಹ, ಅಲ್ಲೇ ತಿನ್ನೋಣ, ಕಾಲೇಜ್ಗೆ ಟೈಮ್ ಆಯ್ತು ಎಂದು ಚೆನ್ನಮ್ಮ ಕೊಟ್ಟ ಬಾಕ್ಸ್ ತೆಗೆದುಕೊಂಡು ಸ್ನೇಹಾಳನ್ನು ಎಳೆದುಕೊಂಡೇ ಹೊರ ನಡೆಯುತ್ತಾಳೆ. ಜಲಜಮ್ಮನವರಿಗೆ ಪಿಚ್ಚನಿಸುತ್ತದೆ. ತಾನು ಮಾಡಿದ ತಪ್ಪಿಗೆ ಇಂದಿಗೂ ಕೊರಗುತ್ತಾ ಮೊಮ್ಮಗಳ ಕ್ಷಮೆಗೋಸ್ಕರ ದಿನ ಕಾಯುತ್ತಿದ್ದಾರೆ ಜಲಜಮ್ಮನವರು. ಅಮ್ಮೋರೆ, ಚೆನ್ನಮ್ಮನ ಮಾತಿಗೆ ವಾಸ್ತವಕ್ಕೆ ಬಂದ ಜಲಜಮ್ಮನವರು, ನೋಡಿದ್ಯಾ ಚೆನ್ನಮ್ಮ, ನನ್ನ ಮುಖ ನೋಡಕ್ಕೂ ಇಷ್ಟಪಡಲ್ಲ ನನ್ನ ಮೊಮ್ಮಗಳು. ಮೊಮ್ಮಗಳಿಗೆ ತಾಯಿಯಾಗ್ಲಿ ಅಂತ ರಾಧಾನ ಮನೆ ತುಂಬಿಸ್ಕೊಂಡೆ. ಪಾಪ ಅವಳು ಕೂಡ ಲಕ್ಷ್ಮಿ ತರನೇ ಚಿನ್ನದಂತವಳು, ಅವಳನ್ನು ಒಪ್ಪಲಿಲ್ಲ ಇಷ್ಟ. ನಂಗೆ ಯಾರು ಬೇಡ ಅಂತ ದೊಡ್ಡವಳಾಗುವ ತನಕ, ಅವಳ ಅಜ್ಜಿ ಇರೋ ತನಕ ಅವ್ರ ಮನೆಯಲ್ಲೇ ಬೆಳೆದ್ಲು. ನನ್ನ ಅಜ್ಜಿ ಅಂತ ಅವಳಿಗೆ ಬುದ್ಧಿ ಬಂದಾಗಿನಿಂದ ಒಂದು ದಿನಾನೂ ಕರ್ದಿಲ್ಲ. ಗಂಡು ಮಗುವಿನ ಆಸೆಗೆ ತಪ್ಪು ಮಾಡಿದೆ ನಿಜ. ನಾನು ಮಾಡಿದ್ದು ತಪ್ಪು ಅಂತ ನನಗೆ ಅರಿವಾಗೋ ಕಾಲಕ್ಕೆ ಕಾಲ ಮಿಂಚೋಗಿತ್ತು.
ದೇವ್ರಿಗೂ ನನ್ನ ಮೇಲೆ ಕೋಪ ಬಂತೋ ಏನೋ, ಮನೆ ಸೊಸೆಯಾಗಿ ಬಂದ ರಾಧಾಗೂ ಕೂಡ ಆಕ್ಸಿಡೆಂಟ್ ಆಗಿ ಮಕ್ಕಳಾಗದೇ ಇರೋ ತರ ಆಯ್ತು. ನನ್ನ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆನ ಚೆನ್ನಮ್ಮ? ಎಲ್ಲಿ ನನ್ನ ಉಸಿರಿರೋ ತನಕ ಇಷ್ಟ ನನ್ನ ಕ್ಷಮಿಸಲ್ವೋ, ಅವಳ ಪ್ರೀತಿ ಮಾತು ಕೇಳದೇನೆ ಸತ್ತೋಗ್ತೀನೇನೋ ಅಂತ ಭಯ ಆಗುತ್ತೆ ನನ್ಗೆ. ಅವಳ ತಿರಸ್ಕಾರನ ನನ್ಗೆ ಸಹಿಸಕ್ಕಾಗ್ತಿಲ್ಲ ಚೆನ್ನಮ್ಮ ಎಂದು ಬಹಳ ದುಃಖಿತರಾದರು ಜಲಜಮ್ಮನವರು. ಅಮ್ಮೋರೆ, ಯೋಚನೆ ಮಾಡಬೇಡಿ, ದೇವ್ರಿದಾನೆ, ಎಲ್ಲ ಸರಿ ಹೋಗುತ್ತೆ. ಅವಳಿಗೂ ಅರ್ಥ ಆಗೋ ಕಾಲ ಬರುತ್ತೆ, ನೊಂದ್ಕೋಬೇಡಿ, ತಿಂಡಿ ತಿನ್ನಿ ಬನ್ನಿ. ಏನೋ ಆ ಆಸೆಲೆ ಇನ್ನೂ ಈ ಜೀವ ಇಟ್ಕೊಂಡು ಕಾಯ್ತಿದ್ದೀನಿ ಚೆನ್ನಮ್ಮ ಎಂದು ತಮ್ಮ ಕನ್ನಡಕ ತೆಗೆದು ಕಣ್ಣೆರಿಸಿಕೊಂಡು ಎದ್ದು ಹೋದರು. ಅಮ್ಮೋರೆ, ತಿಂಡಿ ಬೇಡ ಚೆನ್ನಮ್ಮ, ಆಮೇಲೆ ತಿಂತೀನಿ ಎಂದು ಒಳ ನಡೆದರು. ಹಲೋ ಮಮ್ಮಿ, ಹೇಗಿದೀಯಾ? ನನ್ ಚಿನ್ನು ಹೇಗಿದ್ದಾಳೆ? ಅವಳಿಗೆ ನನ್ ಮೇಲೆ ಕೋಪ ಕಡಿಮೆ ಆಗಿದೆಯಾ mummy? Hello hello, hold on ಮಗ್ನೆ, ಹೀಗೆ ಎಲ್ಲ ಒಂದೇ ಸಲ ಪ್ರಶ್ನೆ ಕೇಳಿದ್ರೆ ಹೇಗೆ ಹೇಳು? ಸಾರಿ ಮಮ್ಮಿ, ಹೋಗಿದ್ಯಾ ಅಜ್ಜಿ ಮನೆಗೆ? ಹೇಗಿದ್ದಾಳೆ ಚಿನ್ನು? ಇಲ್ಲ ಕಣೋ, ಹೋಗಿಲ್ಲ, ಫೋನ್ ಮಾಡಿದ್ದೆ ಅಷ್ಟೇ, ನೆಕ್ಸ್ಟ್ ವೀಕ್ ಹೋಗ್ತೀನಿ. ಹೌದಾ ಮಮ್ಮಿ, ಚಿನ್ನು ಈಗ ಹೇಗಿದ್ದಾಳೆ? ನನ್ ಮೇಲೆ ಕೋಪ ಏನಾದ್ರೂ ಕಮ್ಮಿ ಆಗಿದೆಯಾ? ಇಲ್ಲ ಕಣೋ ಬಂಗಾರ, ಅವಳದೇ ಯೋಚನೆ ಆಗಿದೆ ಎಲ್ರಿಗೂ. ಅವತ್ತು ಹೇಗಿದ್ದಳೋ ಇವತ್ತು ಹಾಗೆ ಇದ್ದಾಳೆ. ಅವಳ ಅಜ್ಜಿ ಇರೋ ತನಕ ಅವ್ರ ಊರಲ್ಲೇ ಬೆಳೆದ್ಲು. ಅವ್ರ ಅಜ್ಜಿನೂ ಹೋಗಿ ಒಂದು ವರ್ಷ ಆಯ್ತು. ಇಲ್ಲಿಗೆ ಬಂದ್ಲು. ಈಗ್ಲಾದ್ರೂ ಬದಲಾಗ್ತಾಳೆ, ಎಲ್ಲರ ಜೊತೆ ಹೊಂದ್ಕೋತಾಳೆ ಅಂದ್ರೆ ಬದಲಾಗ್ಲೇ ಇಲ್ಲ. ಮಮ್ಮಿ, ಅವಳಿಗೆ ಆಗಿರೋ ಆಘಾತ ಅಂತದ್ದು, ಏನ್ ಮಾಡ್ತೀಯಾ? ಆ ಎಳೆ ವಯಸ್ಸಿಗೆ ಅವಳ ಮನಸ್ಸಿಗೆ ಆದ ಗಾಯ ತುಂಬಾ ದೊಡ್ಡದು. ಅವಳ ಬದಲಾವಣೆಗೋಸ್ಕರನೇ ನಾನು ಕಾಯ್ತಿದ್ದೀನಿ. ಸತ್ಯ ಏನು ಅಂತ ಗೊತ್ತಿದ್ರು ಹೇಳೋ ಪರಿಸ್ಥಿತಿಲಿ ನಾನಿಲ್ಲ ಮಮ್ಮಿ. ಇಷ್ಟ, ನಿಂಗೆ ಸತ್ಯ ಗೊತ್ತಾದ ದಿನ ನಿಂಗೆ ವಾಸ್ತವದ ಅರಿವಾಗುತ್ತೆ. ಇದೇ ಕಾರಣಕ್ಕಲ್ವಾ ಅವತ್ತು ನನ್ನ ನಿನ್ನ ಮಧ್ಯೆ ಜಗಳ ಆಗಿದ್ದು, ಅಜ್ಜಿನ ವಹಿಸ್ಕೊಂಡು ಮಾತಾಡ್ದೆ ಅಂತ. ಅಂದಿನಿಂದ ನನ್ ಜೊತೆ ಮಾತಾಡೋದೇ ಬಿಟ್ಟೆ ನೀನು. ಇರ್ಲಿ, ಕಾಯ್ತೀನಿ ನಿನ್ನ ಕೋಪ ಕಡಿಮೆ ಆಗೋ ತನಕ ಎಂದು ಮನಸ್ಸಿನಲ್ಲೇ ಮಾತಾಡಿಕೊಳ್ಳುತ್ತಿದ್ದ ಅಶ್ವಿನ್. ಹಲೋ ಹಲೋ ಅಶ್ವಿನ್, ಕೇಳಿಸ್ತಿಲ್ವಾ ಎಂಬ ಸುಶೀಲಾ ಅವರ ಮಾತಿಗೆ ವಾಸ್ತವಕ್ಕೆ ಬಂದ ಅಶ್ವಿನ್, ಹಾ ಮಮ್ಮಿ ಕೇಳಿಸ್ತಿದೆ. ಯಾವಾಗ ಬರ್ತೀಯ ಮಗನೇ ಇಂಡಿಯಾಗೆ? ಆದಷ್ಟು ಬೇಗ ಬರ್ತೀನಿ ಮಮ್ಮಿ, ನಂಗೂ ಸಾಕಾಗೋಗಿದೆ ಈ ಫಾರಿನ್ ಫುಡ್ ತಿಂದು ತಿಂದು. ಸರಿ ಕಂದ, ಬಾಯ್. ಮಮ್ಮಿ, ಅದು ಮತ್ತೊಂದು ವಿಷಯ. ರಾಗ ಎಳಿಬೇಡ, ನೀನು ಏನ್ ಹೇಳ್ತೀಯಾ ಅಂತ ಗೊತ್ತು. ಆದಷ್ಟು ಬೇಗ ಅಜ್ಜಿ ಮನೆಗೆ ಹೋಗಿ ಇಷ್ಟ ಜೊತೆ ಒಂದ್ ಸೆಲ್ಫಿ ತೆಗೆದು ನಿಂಗೆ ಕಳಿಸ್ತೀನಿ, ಸರಿನಾ? ನನ್ ಮುದ್ದು ಮಮ್ಮಿ ನೀನು. Thank you mummy, ನಾನೇನು ಹೇಳ್ದೆ ಎಲ್ಲ ಅರ್ಥ ಮಾಡ್ಕೋತೀಯ. ಲವ್ you dear ಉಮ್ಮ ಎಂದು ಹೇಳಿ ಫೋನ್ ಕಟ್ ಮಾಡ್ತಾನೆ. ಹುಚ್ಚು ಹುಡುಗ ಎಂದೇಳಿ ಫೋನ್ ಇಟ್ಟು ಒಂದು ಗಳಿಗೆ ಅಸಮಾಧಾನದ ನಗೆ ನಕ್ಕು, ದೇವ್ರೆ ನೀನೇ ಕಾಪಾಡ್ಬೇಕಪ್ಪ ಅಂತ ದೇವರ ಮೇಲೆ ಭಾರ ಹಾಕ್ತಾರೆ ಸುಶೀಲಾ ಅವರು. ಸ್ನೇಹ, ಲೇ ಇಷ್ಟ, ಏನೇ ಆಗಿದೆ ನಿಂಗೆ? ಯಾಕೆ ತಿಂಡಿನೂ ತಿನ್ನಕ್ಕೆ ಬಿಡದೆ ಹೀಗೆ ಎಳ್ಕೊಂಡ್ ಬಂದೆ ಪಾಪಿ? ನಿನ್ಗೋಸ್ಕರ ನಾನು ಮನೆಯಲ್ಲೂ ತಿಂಡಿ ತಿಂದಿರ್ಲಿಲ್ಲ ಗೊತ್ತಾ? ಇಷ್ಟ, ಗೊತ್ತು ಬಾರೆ, ಒಂದಿನ ತಿಂದಿಲ್ಲ ಅಂದ್ರೆ ಏನೂ ಆಗಲ್ಲ. ಚೆನ್ನಮ್ಮ ಬಾಕ್ಸ್ಗೆ ಹಾಕೊಟ್ಟಿದ್ದಾರೆ, ಬೇಕಾದ್ರೆ ನಂದು ನೀನೇ ತಿನ್ನು ಸರಿನಾ ಎಂದು ಮುಂದೆ ಹೋಗುತ್ತಿದ್ದ ಇಷ್ಟಾಳನ್ನು ತಡೆಯುತ್ತಾಳೆ ಸ್ನೇಹ. ಸ್ನೇಹ, ಇಷ್ಟ, ನೀನ್ ಮಾಡಿದ್ದು ತಪ್ಪಲ್ವಾ? ಪಾಪ ಕಣೆ ಅಜ್ಜಿ, ಅವರು ಮಾಡಿದ ತಪ್ಪು ಅವರಿಗೆ ಅರಿವಾಗಿದೆ, ಇನ್ನು ಎಷ್ಟು ದಿನ ಅಂತ ಎಂದು ಹೇಳುತ್ತಿದ್ದ ಸ್ನೇಹಳನ್ನು ಅರ್ಧಕ್ಕೆ ತಡೆದ ಇಷ್ಟ, ನೋಡು ಸ್ನೇಹ, ಈ ವಿಷಯದ ಬಗ್ಗೆ ನಂಗೆ ಮಾತಾಡೋಕೆ ಇಷ್ಟ ಇಲ್ಲ. ನಂಗೆ ಯಾರು ಇಲ್ಲ ಸ್ನೇಹ, ನಿಂಗೂ ನನ್ನಿಂದ ಬೇಜಾರಾಗಿದ್ರೆ ನನ್ನ ಬಿಟ್ಟು ಬಿಡು, ನಾನು ಒಂಟಿ ಅಂತ ಇದ್ಬಿಡ್ತೀನಿ. ಹಾಕ್ತೀನಿ ನೋಡು ಮುಖದ ಮೇಲೆ. ಹೌದು ಕಣೆ, ನಿನ್ನ ಬಿಡೋಕ್ಕೋಸ್ಕರನೇ ಊರಿಂದ ಇಲ್ಲಿಗೆ ಶಿಫ್ಟ್ ಆಗಿರೋದು ಅಲ್ವಾ? ನಿಂಗೆ ಆ ವಿಷಯ ಮಾತಾಡೋಕೆ ಇಷ್ಟ ಇಲ್ಲ ಅಲ್ವಾ? ಸರಿ ಬಿಡು, ಮಾತಾಡಲ್ಲ. ನಿಂಗೆ ಒಂದಿನ ಅರ್ಥ ಆಗುತ್ತೆ ನೀನೆಂತ ದೊಡ್ಡ ತಪ್ಪು ಮಾಡ್ತಿದೀಯಾ ಅಂತ. ಸ್ನೇಹ ಇಷ್ಟ ಇಬ್ಬರು ಬಾಲ್ಯ ಸ್ನೇಹಿತೆಯರು. ಸೆಕೆಂಡ್ ಇಯರ್ ತನಕ ಜೊತೆನಲ್ಲೇ ಓದಿದ್ದು. ಅಲ್ಲಿ ತನಕ ಎಲ್ಲ ಚೆನ್ನಾಗಿತ್ತು ಇಷ್ಟಳಿಗೆ. ಆದರೆ ಕಾವೇರಮ್ಮನವರು ಇಹಲೋಕ ತ್ಯಜಿಸಿದ ಮೇಲೆ ತುಂಬಾ ಮೌನಿಯಾಗಿ ಬಿಟ್ಟಿದ್ದಳು ಇಷ್ಟ. ಒಂದು ಕಡೆ ಪ್ರೀತಿಯ ಅಜ್ಜಿ ಇನ್ನಿಲ್ಲ ಎಂಬ ನೋವು, ಮತ್ತೊಂದು ಕಡೆ ಜೀವದ ಗೆಳತಿಯ ಬಿಟ್ಟು ಹೋಗಬೇಕೆಂಬ ಸಂಕಟ. ಇಷ್ಟ ಸ್ನೇಹಳ ಮನೆಯಲ್ಲಿ ಮನೆ ಮಗಳೇ ಆಗಿಬಿಟ್ಟಿದ್ದಳು. ಇವಳ ಸಂಕಟ ನೋಡಲಾರದೆ ಮತ್ತು ಸ್ನೇಹಳ ಎಜುಕೇಶನ್ ದೃಷ್ಟಿಯಿಂದ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದರು. ಇಬ್ಬರು ಫಸ್ಟ್ ಇಯರ್ ಇಂಜಿನಿಯರಿಂಗ್ ಮುಗಿಸಿ ಸೆಕೆಂಡ್ ಇಯರ್ ಓದುತ್ತಿದ್ದರು. ಇಷ್ಟ, ಸಾರಿ ಕಣೆ ಬಂಗಾರ, ಈಗ ಯಾಕೆ ನಮ್ಮಿಬ್ಬರ ಮಧ್ಯೆ ಜಗಳ, ಬಾ ಹೋಗೋಣ, ಕ್ಲಾಸ್ಗೆ ಟೈಮ್ ಆಯ್ತು ಅಂತ ಎಳೆದುಕೊಂಡು ಹೋಗುತ್ತಿದ್ದಳು. ಸ್ನೇಹ, ಇಷ್ಟ, ಟೈಮ್ ನೋಡಿದ್ಯಾ ಎಷ್ಟಾಯ್ತು ಅಂತ? ಫಸ್ಟ್ ಪೀರಿಯಡ್ ಆಗೋಗಿದೆ ಬಿಡು, ನೆಕ್ಸ್ಟ್ ಪೀರಿಯಡ್ಗೆ ಹೋದ್ರಾಯ್ತು. ಹಂಗಂತೀಯಾ? ಸರಿ ಬಿಡು, ಅಲ್ಲಿ ತನಕ ಏನ್ ಮಾಡೋದು, ಬಾ ಕ್ಯಾಂಟೀನ್ಗೆ ಹೋಗೋಣ ಎಂದು ಇಬ್ಬರು ಹೋದರು. ಕ್ಯಾಂಟೀನಲ್ಲಿ ಕಾಫಿ ಆರ್ಡರ್ ಮಾಡಿ ಕುಳಿತರು ಇಬ್ಬರು. ಕಾಫಿ ಕುಡಿಯುತ್ತಿದ್ದ ಇಷ್ಟಗೆ ಇದ್ದಕ್ಕಿದ್ದಂತೆ ನೆತ್ತಿ ಹತ್ತಿ ಕಾಫಿ ಎಲ್ಲ ಮೈ ಮೇಲೆ ಚೆಲ್ಲಿಕೊಂಡಳು. ಸ್ನೇಹ, ನೆಟ್ಟಗೆ ಕುಡಿಯೇ ಕೋತಿ, ಮೈ ಮೇಲೆಲ್ಲ ಚೆಲ್ಕೊಂಡಿಲ್ಲ ಕಾಫಿನ. ಇಷ್ಟ, ಅಯ್ಯಯ್ಯೋ ಸ್ನೇಹ, ನನ್ ಡ್ರೆಸ್ ಎಲ್ಲ ಹಾಳಾಯ್ತಲ್ಲೇ, ಈಗ ಏನ್ ಮಾಡ್ಲಿ? ಕ್ಲಾಸ್ಗೆ ಬೇರೆ ಟೈಮ್ ಆಯ್ತು. ಸರಿ ನೀನ್ ಹೋಗಿರು ಕ್ಲಾಸ್ಗೆ, ನಾನು ವಾಶ್ರೂಮ್ಗೆ ಹೋಗಿ ಕ್ಲೀನ್ ಮಾಡಿಕೊಂಡು ಬರ್ತೀನಿ. ಸರಿ ಸರಿ, ಬೇಗ ಬಾ, ನಾನು ಕ್ಲಾಸ್ ಹತ್ರ ಇರ್ತೀನಿ. ಥೋ, ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ನೋ ಏನೋ, ಇವತ್ತು ದಿನಾನೇ ಚೆನ್ನಾಗಿಲ್ಲ ಅಂತ ಬಟ್ಟೆ ಮೇಲೆ ಒರೆಸುತ್ತಾ ಓಡುತ್ತಿದ್ದ ಇಷ್ಟ ಎದುರಿಗೆ ಬರುತ್ತಿದ್ದ ವ್ಯಕ್ತಿಗೆ ಹೋಗಿ ಡಿಕ್ಕಿ ಹೊಡೆಯುತ್ತಾಳೆ. ಇನ್ನೇನು ಬಿದ್ದೇ ಬಿಟ್ಟೆ ಎಂದು ಕಣ್ಮುಚ್ಚಿದವಳು ಯಾವುದೋ ಬಲಿಷ್ಠವಾದ ಬಾಹುಬಂಧನದಲ್ಲಿ ಇರುವುದು ಅರಿವಾಗಿ ಕಣ್ಬಿಟ್ಟು ನೋಡಿದಾಗ ಎದುರಿಗೆ 6 ಅಡಿ ಎತ್ತರದ ಸುಂದರ ಯುವಕ ನಗುತ್ತಾ ನಿಂತಿರುತ್ತಾನೆ. ಇಷ್ಟೊತ್ತು ಅವನ ತೋಳ ತೆಕ್ಕೆಯಲ್ಲಿ ಬಂದಿಯಾಗಿದ್ದ ಇಷ್ಟ ವಾಸ್ತವಕ್ಕೆ ಬಂದು ಅವನಿಂದ ಬಿಡಿಸಿಕೊಂಡು ಸ್ವಲ್ಪ ಸರಿದು ನಿಲ್ಲುತ್ತಾಳೆ. ಇಷ್ಟ, ಕಣ್ ಕಾಣಲ್ವೇನ್ರಿ ನಿಮ್ಗೆ? ಕಣ್ಣೇನು ನೆತ್ತಿ ಮೇಲೆ ಇಟ್ಕೊಂಡು ಓಡಾಡ್ತೀರಾ ಹೇಗೆ? ಎದುರಿಗೆ ಹುಡ್ಗಿ ಬರ್ತಿದ್ದಾಳೆ ಅಂತ ಗೊತ್ತಾದ ತಕ್ಷಣ ಬಂದು ಡಿಕ್ಕಿ ಹೊಡೆದ್ ಬಿಡೋದು ಅಲ್ವಾ? ನನ್ಗೆ ಮೊದ್ಲೇ ಕ್ಲಾಸ್ಗೆ ಟೈಮ್ ಆಗಿದೆ, ಬಂದ್ಬಿಟ್ಟ ಎಂದು ಒಂದೇ ಸಮನೆ ಬೈಯುತ್ತಿದ್ದ ಇಷ್ಟಾಳನ್ನು ತಡೆದ ಆ ಹುಡುಗ, ಹಲೋ ಮಿಸ್, ಸಾಕು ನಿಲ್ಲಿಸ್ರಿ. ಏನು ನಿಮ್ಮನ್ನ ನೀವು ಐಶ್ವರ್ಯ ರೈ ಅಂದ್ಕೋಬಿಟ್ಟಿದ್ದೀರಾ? ಸುಮ್ಮನೆ ಹೋಗೋವನ್ಗೆ ಬಂದು ಡಿಕ್ಕಿ ಹೊಡೆದ್ಬಿಟ್ಟು ನನ್ನನ್ನೇ ಹೇಳ್ತಿದ್ದೀರಲ್ಲ. ಹ್ಞೂ ಕಣಯ್ಯ, ನನ್ಗೆ ನಾನು ಐಶ್ವರ್ಯ ರೈನೇ, ಏನಿವಾಗ ಬಂದ್ಬಿಟ್ಟ ದೊಡ್ಡದಾಗಿ. ನೋಡಿ ಮಿಸ್, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳಿ. ಅಯ್ಯೋ ಬಿಡಯ್ಯ ದಾರಿನ, ಅದ್ ಬೇರೆ ಕೇಡು ನಿಂಗೆ. ನಂಗೆ ಮೊದ್ಲೇ ಕ್ಲಾಸ್ಗೆ ಟೈಮ್ ಆಗಿದೆ, ಮರ್ಯಾದೆಯಂತೆ ಮರ್ಯಾದೆ, ಬಿಡು ನನ್ಗೆ ದಾರಿನ, ಕ್ಲಾಸ್ಗೆ ಟೈಮ್ ಆಯ್ತು ಎಂದು ಓಡಿದಳು ಇಷ್ಟ. ಸರಿ ಮಿಸ್, ಮೆಲ್ಲಗೆ ಹೋಗಿ, ಪಾಪ ಯಾರಾದ್ರೂ ನನ್ನಂತ ಬಡಪಾಯಿಗೆ ಮತ್ತೆ ಡಿಕ್ಕಿ ಹೊಡೆದ್ರೆ ಕಷ್ಟ, ಕೂಗಿ ಹೇಳಿದ್ದ ಆ ಹುಡುಗ. ಇಷ್ಟ ಒಮ್ಮೆ ಅವನ ಕಡೆ ನೋಡಿ ಉರಿಗಣ್ಣಿಂದ ಕ್ಲಾಸ್ಗೆ ಹೋಗುತ್ತಾಳೆ. ಇತ್ತ ಆ ಯುವಕ ಸೋ ಸ್ವೀಟ್ ಎಂದು ಮನದಲ್ಲೇ ನಕ್ಕು ಅವನ ಕ್ಲಾಸ್ಗೆ ಹೋಗುತ್ತಾನೆ. ಸ್ನೇಹ, ಏನಾಯ್ತೆ ಇಷ್ಟ, ಯಾಕೆ ಇಷ್ಟೊತ್ತು ಮಾಡಿದೆ? ಅದು ಬೇರೆ ಯಾರನ್ನೋ ಬೈತಾ ಬರ್ತಿದೀಯಾ? ಇಷ್ಟ, ಹ್ಞೂ ಥೂ, ಯಾವನೋ ಗುಂಡು ನನ್ ಮಗ ಬಂದು ಡಿಕ್ಕಿ ಹೊಡೆದ್ಬಿಟ್ಟ ಕಣೆ ಎಂದು ನಡೆದ ವಿಷಯವನ್ನೆಲ್ಲ ತಿಳಿಸುತ್ತಾಳೆ. ಸ್ನೇಹ ಒಂದೇ ಉಸಿರಿಗೆ ನಗಲು ಶುರು ಮಾಡಿದಳು. ಯಾಕೆ ನಗ್ತಿದೀಯಾ? ಏನಿಲ್ಲ ಕಣೆ, ನಿನ್ ಕೈನಲ್ಲಿ ಸಿಕ್ಕೊಂಡಲ್ಲ ಅವನ್ ಗತಿ ಏನಾಗಿರ್ಬಹುದು ಅಂತ ನೆನೆಸ್ಕೊಂಡೆ, ನಗು ಬಂತು. ಸ್ನೇಹ ಎಂದು ಉರಿಗಣ್ಣಿಂದ ನೋಡಿದಳು ಇಷ್ಟ. ಓಕೆ ಓಕೆ ಸರಿ ಬಿಡಮ್ಮ, ತಪ್ಪಾಯ್ತು ಎಂದು ಲೆಕ್ಚರರ್ ಬಂದ್ರು ಅಂತ ಸುಮ್ಮನೆ ಕೂತಳು ಸ್ನೇಹ. ಇಷ್ಟಳ ಮುಖ ಕೋಪದಲ್ಲಿ ಕೆಂಪಾಗಿತ್ತು. ಅವನೇನಾದ್ರೂ ಮತ್ತೆ ಸಿಗ್ಲಿ, ಅವನ್ಗೆ ಮಾಡ್ತೀನಿ, ಅವನಿಂದಾನೆ ಇಷ್ಟೆಲ್ಲ ಆಗಿದ್ದು, ಅವನು ಸಿಗ್ಲಿ ಇನ್ನೊಂದ್ಸಲ ಮಾಡ್ತೀನಿ ಅವನಿಗೆ ಎಂದು ಹಲ್ಲು ಮಸಿಯುತ್ತಾ ತಲೆ ಕೆಳಗಾಗಿ ಕೂತಿದ್ದಳು ಇಷ್ಟ. ಲೆಕ್ಚರರ್, ಹಲೋ ಸ್ಟೂಡೆಂಟ್ಸ್, ನಾನು ಯಾರು ಅಂತ ಪರಿಚಯ ಆಗಿಲ್ಲ ಅಲ್ವಾ? ನಾನು NS sir ಬದಲಿಗೆ ಇವತ್ತಿಂದ ಹೊಸದಾಗಿ ಅಪಾಯಿಂಟ್ ಆಗಿದ್ದೀನಿ. ನನ್ನ ಹೆಸರು ಅಭಿನವ್ ಚಕ್ರವರ್ತಿ ಅಂತ. ನಾನು ಇವತ್ತು ಕ್ಲಾಸ್ ತಗೊಳ್ಳಲ್ಲ, ಎಲ್ಲರೂ ನಿಮ್ ನಿಮ್ಮ ಪರಿಚಯ ಮಾಡಿಕೊಳ್ಳಿ. ಸ್ನೇಹ, ಲೇ ಇಷ್ಟ, ಹೊಸ ಲೆಕ್ಚರರ್ ಎಷ್ಟು ಚೆನ್ನಾಗಿದ್ದಾರೆ ನೋಡೇ, ಸೋ ಹ್ಯಾಂಡ್ಸಮ್. ಸ್ನೇಹಳ ಮಾತಿಗೆ ತಲೆ ಎತ್ತಿದ ಇಷ್ಟಳಿಗೆ ತಲೆ ತಿರುಗಿದ ಅನುಭವ. ಗಂಟಲೆಲ್ಲ ಒಣಗಿ ಗಂಟಲ ಪಸೆ ಆರಿ ಹೋಯಿತು. ಕೂತಲ್ಲೇ ಉಗುಳು ನುಂಗಿದಳು ಇಷ್ಟ. ಇಷ್ಟ ಯಾಕೆ ಶಾಕ್ ಆದ್ಲು ನಿಮ್ಗೆ ಗೊತ್ತಾಯ್ತಾ? ಹಾಗಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಷ್ಟಳಿಗೆ ಡ್ಯಾಶ್ ಹೊಡೆದ ಹುಡುಗ ಯಾರು? ಲೆಕ್ಚರರ್ನನ್ನು ಕಂಡು ಇಷ್ಟ ಯಾಕೆ ಶಾಕ್ ಆದ್ಲು?
ಅಶ್ವಿನ್ ಜೊತೆ ಇಷ್ಟ ಮಾತು ಬಿಡೋಕೆ ಕಾರಣ ಏನು? ಇಷ್ಟೆಲ್ಲ ತಿಳಿದುಕೊಳ್ಳುವ ಮುಂದಿನ ಭಾಗದಲ್ಲಿ. ಧನ್ಯವಾದಗಳು.